ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಸ್ಪೆಷಲಿ ಸರ್ಕಾರಿ ನೌಕರರೇನಿದ್ದಾರೆ ಅವರು ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಒಂದು ಕೋರ್ಟ್ನಲ್ಲಿ ಮಹತ್ವದ ತೀರ್ಪನ್ನು ನೀಡಲಾಗಿದೆ. ಹಾಗಾದರೆ ಏನಿದೆ ಅದು ಮಹತ್ವದ ತೀರ್ಪು, ಇದರಿಂದ ಯಾವ ರೀತಿಯಾಗಿ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಬೆನಿಫಿಟ್ ಆಗಲಿದೆ. ಆ್ಯಂಡ್ ಥಂಬ್ನೇಲಲ್ಲಿ ನೀವು ನೋಡ್ತಿರೋ ಹಾಗೆ ಹತ್ತು ವರ್ಷ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಪಡೆಯುವಂಥ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಸೊ ಹಾಗಾದರೆ ಈ ಒಂದು ಸರ್ಕಾರಿ ನೌಕರರಿಗೆ ಮಹತ್ವದ ತೀರ್ಪು ಏನು ಬಂದಿದೆ, ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವಂಥ ನೌಕರರಾಗಿರ್ಬೋದು, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಮಾಡ್ತಿರುವಂಥವ್ರು, ಆಮೇಲೆ ಏನೋ ಲೈಕ್ ಕೆಲವೊಂದಿಷ್ಟು ಜನರನ್ನು ಲೀಸ್ ಮೇಲೆ ಪಡೆದುಕೊಂಡಾಗಿರುತ್ತೆ, ಅಂಥ ಸರ್ಕಾರಿ ನೌಕರರಿಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರುವಂಥ ಆದೇಶ ಆಗಿರಲಿದೆ. ಎಲ್ಲರಿಗೂ ಕೂಡ ಇದು ಅನ್ವಯ ಆಗುತ್ತೆ ಅನ್ನೋದಕ್ಕಿಂತ ಕೆಲವೊಂದಿಷ್ಟು ವರ್ಗದವರಿಗೆ ಮಾತ್ರ ಇದು ಅನ್ವಯ ಆಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಬಟ್ ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂತಹ ಇಂಪಾರ್ಟೆಂಟ್ ನ್ಯೂಸಸ್ಗಳನ್ನು ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸ್ಪೆಷಲಿ ಪಿಂಚಣಿದಾರರು ಮತ್ತು ಏನು ಪ್ರೆಸೆಂಟ್ ಆಗಿರುವಂಥ ಸರ್ಕಾರಿ ನೌಕರರಿದ್ದಾರೆ ಎಲ್ಲರಿಗೂ ಕೂಡ ಅನ್ವಯವಾಗುವಂಥದ್ದು. ಸೊ ಸರ್ಕಾರಿ ನೌಕರರಿಗೆ ಬಂತು ಸಿಹಿ ಸುದ್ದಿ. ಹತ್ತು ವರ್ಷ ಸೇವೆ ಸಲ್ಲಿಸಿದ ನೌಕರರನ್ನು ಖಾಯಂ ಅಂದರೆ ಪರ್ಮನೆಂಟ್ಗೊಳಿಸಲು ಹೈಕೋರ್ಟ್ನ ಮಹತ್ವದ ತೀರ್ಪು ಬಿಡುಗಡೆ ಅಂತ ಹೇಳಲಾಗ್ತಾ ಇದೆ. ಗುಡ್ ನ್ಯೂಸ್ ಟು ಎಂಪ್ಲಾಯೀಸ್ ಅಂತ. ಸೊ ಸ್ನೇಹಿತರೆ, ಮೊದಲಿನಿಂದಲೂ ಕೂಡ ಏನು ಸರ್ಕಾರಿ ನೌಕರರಲ್ಲಿ ನೌಕರಿಯಲ್ಲಿ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೌಕರರನ್ನು ತೆಗೆದುಕೊಳ್ಳಲಾಗುತ್ತೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಂದರೆ ಅವರು ಪರ್ಮನೆಂಟ್ ಇರೋದಿಲ್ಲ, ಅವರಿಗೆ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಈ ರೀತಿಯಾಗಿ ಕಾಂಟ್ರಾಕ್ಟ್ ಮೇಲೆ ಮೊದಲು ನೇಮಕ ಮಾಡಿಕೊಳ್ಳಲಾಗುತ್ತೆ. ಅದಾದ ಮೇಲೆ ಕಾಂಟ್ರಾಕ್ಟ್ ಮುಗಿತಾ ಬಂದ ಹಾಗೆ ಅದನ್ನು ಮತ್ತೆ ರಿನ್ಯೂ ಮಾಡಲಾಗುತ್ತೆ. ಅಂದರೆ ಐದು ವರ್ಷದ ಒಂದು ಕಾಂಟ್ರಾಕ್ಟ್ ಇದೆ, ಇವಾಗ ಒಬ್ಬ ಸರ್ಕಾರ ಒಬ್ಬ ನೌಕರರು ಏನು ಆ ಒಂದು ಸೇವೆಗೆ ಸೇರ್ತಾರೆ. ಸೊ ಅದಾದಮೇಲೆ ಐದು ವರ್ಷ ಕಂಪ್ಲೀಟ್ ಆಗುತ್ತೆ, ಮತ್ತು ಅದನ್ನು ಇನ್ನೊಂದು ಐದು ವರ್ಷದಿಂದ ಇನ್ಕ್ರೀಸ್ ಮಾಡಲಾಗುತ್ತೆ, ಅದೇ ಒಂದು ಕಾಂಟ್ರಾಕ್ಟ್ನ ರಿನ್ಯೂ ಮಾಡಲಾಗುತ್ತೆ. ಸೊ ಆವಾಗ ಟೋಟಲ್ ಆಗಿ ಹತ್ತು ವರ್ಷ ಆಯಿತು. ಸೊ ಇವಾಗ ಸುಪ್ರೀ ಹೈಕೋರ್ಟ್ನಲ್ಲಿ ಬಂದಿರುವಂಥ ತೀರ್ಪಿನ ಪ್ರಕಾರ ಯಾರೆಲ್ಲ ಹತ್ತು ವರ್ಷಕ್ಕಿಂತ ಹೆಚ್ಚಿನ ಒಂದು ಸೇವೆಯನ್ನು ಸಲ್ಲಿಸಿರ್ತಾರೆ, ಹತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಒಂದು ಸೇವೆಯನ್ನು ಸಲ್ಲಿಸಿರುವಂತಹ ಕಾಂಟ್ರಾಕ್ಟ್ ಬೇಸ್ಡ್ ಅಥವಾ ಏನು ಅರೆ ಸರ್ಕಾರಿ ನೌಕರರು, ಸರ್ಕಾರಿ ನೌಕರರಲ್ಲದ ನೌಕರರನ್ನು ಖಾಯಂ ಆಗಿ ಸರ್ಕಾರಿ ನೌಕರರಾಗಿ ನೇಮಕ ಮಾಡಿಕೊಳ್ಳಬೇಕು ಅಂತ ಮಹತ್ವದ ತೀರ್ಪು. ಏನು ಈ ಒಂದು ಕಾಂಟ್ರಾಕ್ಟ್ ಬೇಸ್ಡ್ ನೌಕರರು ಇಷ್ಟು ದಿನದಿಂದ ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಡ್ತಾ ಇದ್ರು, ಒಂದು ಖಾಯಮಾತಿಯನ್ನು ನೀಡಬೇಕು. ಅತಿಥಿ ಶಿಕ್ಷಕರನ್ನು ಯಾವ ರೀತಿಯಾಗಿ ಖಾಯಂ ಮಾಡಿಕೊಳ್ಳಲಾಗುತ್ತೆ ಅದೇ ರೀತಿಯಾಗಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರಲ್ಲಿ ಕೂಡ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡುತ್ತಿರುವಂಥ ನೌಕರರನ್ನು ಅವರ ಒಂದು ಸೇವೆಯನ್ನು ಆಧರಿಸಿ, ಅವರು ಸಲ್ಲಿಸಿರುವಂತಹ ಸೇವಾ ಅವಧಿಯನ್ನು ಗಮನದಲ್ಲಿಟ್ಟುಕೊಂಡು ಅವರನ್ನು ಕಾಯಂ ನೇಮಕಾತಿಯನ್ನಾಗಿ ಮಾಡಿಕೊಳ್ಳಬೇಕು ಅಂತ ಕೇಳ್ತಾ ಇದ್ರು. ತುಂಬ ದಿನಗಳಿಂದ ಈ ಒಂದು ಕೇಸ್ ನಡೀತಾ ಇದೆ ಸರ್ಕಾರದ ವಿರುದ್ಧ. ಇಲ್ಲಿ ಒಂದು ನೌಕರರು, ಸ್ಪೆಷಲಿ ಕಾಂಟ್ರಾಕ್ಟ್ ಬೇಸ್ಡ್ ನೌಕರರು ತುಂಬ ದಿನಗಳಿಂದ ಈ ಒಂದು ಮಹತ್ವದ ತೀರ್ಪಿಗಾಗಿ ಕಾಯ್ತಾ ಇದ್ರು. ಬಟ್ ಫೈನಲಿ ಆ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹತ್ತು ವರ್ಷ ಕ್ರೈಟೀರಿಯಾ ಬಂದ್ಬಿಟ್ಟು ಹತ್ತು ವರ್ಷ ಸೇವೆ ಸಲ್ಲಿಸಿರುವಂಥ ಸರ್ಕಾರಿ ನೌಕರರನ್ನ ಕಾಯಂ ನೇಮಕಾತಿಗೆ ಒಳಪಡಿಸಲಾಗುವುದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ದಯವಿಟ್ಟು ಈ ಒಂದು ಗುಡ್ ನ್ಯೂಸನ್ನು ಎಲ್ಲರ ಜೊತೆ ಶೇರ್ ಮಾಡಿ. ವಿಡಿಯೋ ಒಳ್ಳೆಯದನ್ನಿಸಿದರೆ ಖಂಡಿತವಾಗೂ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಅನಿಸಿಕೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.